ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಮತ್ತು ಸಂಜೆ ಮುಂದೆ ಹೊಸ ವ್ಲಾಗ ಶುರು ಮಾಡಾಕತ್ತೀನಿ ನೋಡ್ರಿ. ಇಷ್ಟೊಂದು ಪಾತ್ರೆ ಎಳೆದು ಇದ್ವು, ಎಲ್ಲ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮತ್ತು ದೋಸೆಗೆ ಹಂಗೆ ರುಬ್ಬಿ ಇಟ್ಟೆ. ಯಾಕಂದ್ರೆ ನಾಳೆ ಒಂದು ಸ್ವಲ್ಪ ಗೆಸ್ಟು ಬರೋರದಾರ, ಹೀಗಾಗಿ ಬೆಳಗ್ಗೆ ತಿಂಡಿಗೆ ಹೀಗಾಗಿ ಜಾಸ್ತಿ ರುಬ್ಬಿಟ್ಟಿನಿ. ಮತ್ತು ಪಡ್ ಪಡ್ಡು ಮಾಡ್ಕೊಳಕ್ಕೂ ಬರ್ತೈತಿ ಅಂಥೇಳಿ ಇಷ್ಟು ದೋಸೆ ಹಿಟ್ಟು ರುಬ್ಬಿ ಇಟ್ಕೊಂಡೇನಿ ನೋಡ್ರಿ. ಇನ್ನು ಆ್ಯಕ್ಚುಲಿ ಏನಾಗಿತ್ತು ಅಂದ್ರೆ ಮಧ್ಯಾಹ್ನ ಮತ್ತು ನಾನು ಇಲ್ಲೇ ಒಂದು ಸ್ವಲ್ಪ ನೋಡ್ರಿ ಏನದು ಕೇಕು ಮಾಡಿದ್ದೆ. ಸೊ ನಿಮಗೆ ನಾನು ಮಧ್ಯಾಹ್ನ ವ್ಲಾಗ್ ಎಂಡ್ ಮಾಡಿದ್ದೆಲ್ಲ, ಅದಾದಮೇಲೆ ಪಾತ್ರೆ ಎಲ್ಲ ಕ್ಲೀನ್ ಮಾಡೋಕ್ಕೆ ಮಾಡ್ಕೊಳ್ಳೋಕ್ಕಿಂತ ಮೊದಲು ನಾನು ಏನು ಮಾಡಿದ್ದೆ ಅಂದರೆ ಗೋಧಿ ಹಿಟ್ಟಿಂದು ಇದು ಚಾಕ್ಲೇಟ್ ಕೇಕ್. ಇದು ಮಸ್ತ್ ಅಂದ್ರೆ ಮಸ್ತ್ ಬಂದತ್ತು ನೋಡ್ರಿ, ಖರೆ ಹೇಳ್ಬೇಕಂದ್ರೆ. ನೋಡ್ತಿರ್ಬೇಕು ನೀವು ಇಲ್ಲಿ ಲೇಯರ್ ತೋರಿಸ್ತೀನಿ ನೋಡ್ರಿ. ನಾನು ಫಸ್ಟ್ ನೋಡ್ರಿ ಎಷ್ಟು ಮಸ್ತ್ ಬಂದತಿ, ಜಾಳಿ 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 ನೋಡ್ತಿರ್ಬೋದು ನೀವು. ಮಸ್ತ್ ಅಂದ್ರೆ ಮಸ್ತ್ ಬಂದತಿ. ಸೊ ಈ ಕೇಕ್ ಮಾಡಕ್ಕೆ ನಿಂತಿದ್ದೆ, ಇದು ರೌಂಡ್ ಸಿದ್ದು ನೋಡ್ರಿ, ತಿಂದು ಇಷ್ಟು ಇಟ್ಟು ಹೋಗ್ಯಾನ, ಇನ್ನಿಷ್ಟು ಕೇಕ್ ಉಳ್ಕೊಂಡತಿ. ಸೊ ಹಿಂಗಾಗಿ ಧೀರಜನು ಬಂದು ಒಂದು ಸ್ವಲ್ಪ ತಿಂದ, ಇನ್ನೊಂದು ಸ್ವಲ್ಪ ಕಸ್ಟರ್ಡು ಇತ್ತು. ಸೊ ಅದನ್ನು ಇಬ್ಬರು ತಿಂದರು. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಊಟ ಮಾಡ್ತೀನಿ ಅಂದ್ರೆ ಸೊ ಕುಕ್ಕರೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಆ್ಯಕ್ಚುಲಿ ಹೆಸರುಬೇಳೆ ನೆನೆ ಇಟ್ಕೊಂಡಿದ್ದೆ ನಾನು, ಮೆಂತ್ಯ ಸೊಪ್ಪಿತ್ತು. ಸೊ ಅದನ್ನು ಪಲ್ಯ ಮಾಡಿದ್ರಾತು ಅಂತಂದು ಹೇಳಿ ಇಲ್ಲೇ ಮೆಂತ್ಯ ಸೊಪ್ಪೆಲ್ಲ ಕಟ್ ಮಾಡಿ ಇಟ್ಕೊಂಡಿನಿ ನೋಡ್ರಿ. ಇಲ್ಲೇ ಹೆಸರುಬೇಳೆ ಐತಿ. ಸೊ ಇದನ್ನು ತಿಂದು ಈಗ ಇಬ್ಬರು ಹೊರಗಡೆ ಹೋದರು. ಸೊ ಧೀರಜನ ಏನೋ ಅರ್ಜೆಂಟ್ ಕೆಲಸ ಐತಿ ಅಂತ ಹೋಗಿ ಬಂದ. ಸೊ ಹೀಗಾಗಿ ನಾನೀಗ ಕುಕ್ಕರ್ ಇಟ್ಕೊಂಡು ಮೆಂತ್ಯ ಸೊಪ್ಪಿನ ಪಲ್ಯ ಮಾಡ್ತೀನಿ. ಚಪಾತಿ ಹಿಟ್ಟೈತಿ, ಇದಿಷ್ಟು ಬೇಳೆ ಹಾಕಿ ಹೆಸರು ಬೇಳೆ ಹಾಕಿ ಮೆಂತ್ಯ ಸೊಪ್ಪಿನ ಪಲ್ಯ ಮಾಡ್ಕೋತೀನಿ. ಇಷ್ಟು ನಡ್ದೈತೆ ನೋಡ್ರಿ ಈಗ ಸದ್ಯಕ್ಕೆ ಮಾರ್ನಿಂಗ್ ಸೊ ಈವ್ನಿಂಗ್ ರೂಟೀನ್ ನಂದು. ಇನ್ನು ಆಮೇಲೆ ಊಟ ಆದಮೇಲೆಲ್ಲ ಮತ್ತೆ ಪಾತ್ರೆ ಜೋಡಿಸ್ಕೊಳಕ್ಕೆ ಬರ್ತೈತಿ ಅಂತಂದು ಹೇಳಿ ಇನ್ನು ದೇವ್ರ ಮುಂದೆ ದೀಪ ಒಂದು ಹಚ್ತೀನಿ. ಸಿದ್ದು ಆಟ ಆಡೋಕೆ ಹೋಗ್ಯಾನ ಕೆಳಗೆ. ಸೊ ಹೀಗಾಗಿ ಮತ್ತೆ ಹೊಸ ವ್ಲಾಗ್ ಶುರು ಮಾಡೀನಿ ನೋಡ್ರಿ. ಇಲ್ಲೊಂದೆರಡು ಬೆಳ್ಳುಳ್ಳಿ ಸುಲ್ದ್ಯಾಕತ್ತಿದ್ದೆ ಆ್ಯಕ್ಚುಲಿ, ಮತ್ತು ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡಿದೆ ನೋಡ್ರಿ. ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಐತಿ ಅಂದ್ರೆ ಖಾರ ಖಾರಾಗಿ ಅದನ್ನು ಚಲೋ ಆಗ್ತೈತಲ್ಲ ಹಾಕಿದ್ರೆ. ಸೊ ಇನ್ನು ಕುಕ್ಕರ್ ಒಂದು ಇಟ್ಕೋತೀನಿ. ಅನ್ನಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ ಬಿಸಿ ಬಿಸಿದು. ಇದು ಮೊನ್ನೆ ಸ್ಪೂನು ವರಮಹಾಲಕ್ಷ್ಮಿಗೆ ಬಾಸುಂದಿ ಪ್ರಸಾದ ಕೊಟ್ಟಿದ್ದೆಯಲ್ಲ ಹೆಣ್ಮಕ್ಳಿಗೆ, ಆವಾಗ ತಕ್ಕೊಂಡಿದ್ದೆ ನೋಡ್ರಿ. ಸೊ ನಾ ಸ್ವಲ್ಪ ಯೂಸ್ ಮಾಡ್ತೀನಿ ಡೈಲಿ ಯೂಸಿಗೆ, ಒಂದು ಡಜನ್ ಎಕ್ಸ್ಟ್ರಾ ಇಟ್ಕೊಂಡಿರ್ತೀನಿ. ಸೊ ಅವನ್ನ ತಕ್ಕೊಂಡಿದ್ದೆ, ಅವನ್ನ ಸ್ವಲ್ಪ ತೆಗೆದಿಡ್ಬೇಕು. ಸೊ ಇಷ್ಟು ನಡ್ದೈತೆ ನೋಡ್ರಿ ಈವ್ನಿಂಗ್ ರೂಟೀನ್. ಸಿಂಪಲ್ಲಾಗಿ ಇದಕ್ಕೆ ಒಗ್ಗರಣೆ ಹಾಕ್ಕೋತೀನಿ, ಬರ್ರಿ ಶೇರ್ ಮಾಡ್ಕೋತೀನಿ. ಇಲ್ಲೇ ಒಂದು ಸ್ವಲ್ಪ ಎಣ್ಣೆ ಕಾಯಕ ಇಟ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಳಕತ್ತೀನಿ. ಜೀರಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೋತೀನಿ ನೋಡ್ರಿ. ಈಗ ಒಂದೆರಡು ಬೆಳ್ಳುಳ್ಳಿ ಹೆಸರು.
ಚಟಪಟ ಅನ್ನಲಿ, ಸಿಡಿತೈತಿ ಅಂತ ನಾನು ಹಿಂಗೆ ಮುಚ್ತೀನಿ. ಹಾಲು ಹೆಪ್ಪಾಕ್ಬೇಕು, ಮೊಸರು ಇತ್ತು ತೆಗೆದಿಟ್ಕೊಂಡೇನು ನೋಡಿರಿ. ಸ್ವಲ್ಪ ತಣ್ಣಗಾಗ್ಬಿಟ್ಟಿತ್ತು ಫ್ರಿಜ್ನಾಗ ಇಟ್ಟರೆ, ಯಾಕಂದ್ರೆ ತಣ್ಣಗಾಗ್ಬಿಡ್ತಲ್ಲ, ಹೀಗಾಗಿ ಹೊರಗೆ ಇಟ್ಕೊಂಡೀನಿ. ಅದು ಹೆಪ್ಪ ಹಾಕ್ಬೇಕು. ಈಗ ಇದಕ್ಕೆ ಸೊಪ್ಪು ಹಾಕ್ಕೋತೀನಿ. ಮತ್ತು ಬ್ಯಾಳೆ ಅಂತೂ ಆಲ್ರೆಡಿ ನೆಂದಾವು. ಸೊ ಹೀಗಾಗಿ ಮೊದಲ ಸೊಪ್ಪು ಹಾಕ್ಕೊಂಡ್ಬಿಡ್ತೀನಿ. ಸೊಪ್ಪಿನ ಮೇಲೆ ಹಂಗೆ ಬೇಳೆ ಹಾಕ್ಕೊಂಡ್ಬಿಡ್ತೀನಿ. ಇಲ್ಲ ಚಪಾತಿ ಮಾಡೋಕೆ ಹಂಚು ಮಧ್ಯಾಹ್ನ ಇಟ್ಟಿದ್ನಲ್ರಿ, ಹಂಗೆ ಇಟ್ಟೆ ನೋಡ್ರಿ. ಕ್ಲೀನ್ ಮಾಡಿಕೊಂಡೆ ಹಂಗೆ ಇಟ್ಟೆ. ಚಟಪಟ ಅಂದು ನೋಡ್ರಿ. ಈಗ ಸೊಪ್ಪು ಹಾಕ್ಕೊಂಡು ಹಂಗೆ ಬ್ಯಾಳೆ ಹಾಕ್ಕೊಂಡಿದ್ದು ನೋಡ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ನಮ್ಗೆ ಎಷ್ಟು ಬೇಕೋ ನೋಡಿಕೊಂಡು ಉಪ್ಪು ಮತ್ತು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಟೇಚ ಐತಲ್ರಿ, ಅದನ್ನ ಹಾಕ್ಕೊಂಡ್ಬಿಡ್ತೀನಿ. ಅದರೊಳಗೆ ಜೀರಿಗೆ ಮತ್ತು ಉಪ್ಪು ಮತ್ತು ಒಂದು ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀನಲ್ಲ, ಅದನ್ನು ಹಾಕ್ಕೋತೀನಿ. ಏನಾದರೂ ತೋರಿಸ್ಬೇಕಂದ್ರೆ ಹಿಂಗೆ ನೋಡ್ರಿ ರೆಸಿಪಿದು ಮೊಬೈಲ್. ಸೊ ಈ ಥರ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀನಿ. ಈಗ ಇದನ್ನು ಇದನ್ನು ಸ್ವಲ್ಪ ಹಾಕ್ಕೋತೀನಿ ಮತ್ತು ಒಂದು ಸ್ವಲ್ಪ ಉಪ್ಪು ಹಾಕ್ಕೋತೀನಿ ನೋಡಿರಿ. ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೇಸ್ಟು ಮತ್ತು ಬೆಳ್ಳಿ ಇದು ಉಪ್ಪು ಇಷ್ಟು ಹಾಕ್ಕೊಂಡಿನಿ. ಈಗ ಇದನ್ನು ಚೆಂದಾಗಿ ಮಿಕ್ಸ್ ಮಾಡಿ ಡ್ರೈ ಹಂಗೆ ಬೇಯಿಸ್ಕೊತೀನಿ. ನೀರೇನು ಹಾಕಂಗಿಲ್ಲ. ನೋಡ್ಕೊಂಡು ಹಂಗೆ ಏನಾರ ಬೇಕು ಅನ್ಸಿದ್ರೆ ಒಂದು ಸ್ವಲ್ಪ ನೀರು ಹಾಕ್ಕೊಬೋದು ಅಷ್ಟೆ ನೋಡಿರಿ. ಹೆಸರು ಬೇಳೆ ಹಾಕಿ ಮೆಂತ್ಯ ಸೊಪ್ಪಿನ ಪಲ್ಯ ಚಪಾತಿಗೂ ತಿನ್ಬೋದು, ರೊಟ್ಟಿಗಂತೂ ಖರೆ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕತಿ. ಅದು ರೊಟ್ಟಿ ಒಂದೇ ಐತೆ ನೋಡಿರಿ, ನಿನ್ನಿದದು ಮೆತ್ತಗೆ ಲಟ್ಟಿಸಿಟ್ಟಿರ್ತೀರಲ್ಲ, ಒಂದು ಎರಡು ಉಳ್ದುಕೊಂಡೆ ಬಿಟ್ಟಿರ್ತಾವೆ. ಸೊ ಚಂದ ಮಿಕ್ಸ್ ಮಾಡಿ ಬೇಯಿಸ್ಕೊತೀನಿ. ಸೊ ಪಲ್ಯ ನೋಡ್ರಿ ರೆಡಿ ಆತು. ಇನ್ನೊಂದು ಎರಡು ನಿಮಿಷ ಕುದಿಸ್ಬಿಟ್ಟು ಬೇಯಿಸ್ಬಿಟ್ಟು ಸ್ವಲ್ಪ ಶೇಂಗಾ ಪೌಡ್ರ್ ಹಾಕ್ಬಿಟ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕತ್ ನೋಡ್ರಿ, ಮಹಾರಾಷ್ಟ್ರ ಸ್ಟೈಲ್ನೊಳಗೆ. ಸೊ ಮೆಂತ್ಯ ಸೊಪ್ಪಿನ ಪಲ್ಯ ತೋರಿಸ್ತೇನೆ ನೋಡ್ರಿ, ಡ್ರೈ ಆಗಿ ಭಾರಿ ಆಗಕತ್ತೈತಿ. ಇನ್ನೊಂದು ಎರಡು ನಿಮಿಷ ಹಿಂಗೆ ಬೇಯಿಸ್ತೀನಿ. ಗ್ಯಾಸನ್ನು ಸಿಮ್ಮಕ್ಕೆ ಇಡ್ಬೇಕು ನೋಡ್ರಿ. ಇದಾದಮೇಲೆ ನಮಗೆ ಬೇಕಂದ್ರೆ ಒಂದು ಸ್ವಲ್ಪ ಶೇಂಗಾ ಪುಡಿ ಇದ್ರ ಮೇಲೆ ಉದುರ್ಸ್ಕೊಂಬಿಟ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕತ್ ನೋಡ್ರಿ. ಈ ಕಡೆಗೆ ಹೆಂಗೆ ಅಂದ್ರೆ ಶೇಂಗಾ ಪುಡಿ ಜಾಸ್ತಿ ಹಾಕ್ತಾರೆ. ಈ ಥರ ಪಲ್ಯಗಳಿಗೆ ಉದುರ್ಸಿದ್ರೆ ಅದು ಒಂಥರ ಟೇಸ್ಟ್ ಬೇರೆ ಕೊಡ್ತೈತಿ. ಸೊ ಇಷ್ಟು ನಡ್ದೈತೆ ನೋಡ್ರಿ. ಈಗ ಪಲ್ಯ ರೆಡಿ ಆಯ್ತು. ಇನ್ನು ಕುಕ್ಕರ್ ಒಂದು ಇಟ್ನೆ ಅಂದ್ರೆ ಅಡುಗೆ ಕೆಲಸ ಮುಗೀತು ನೋಡ್ರಿ. ಮತ್ತು ಇವತ್ತು ಮುಂಜಾನೆ ವ್ಲಾಗ್ ಕಂಟಿನ್ಯೂ ಮಾಡಾಕತ್ತೀನಿ ನೋಡ್ರಿ. ಆ್ಯಕ್ಚುಲಿ ಜಸ್ಟ್ ಯೋಗ ಕ್ಲಾಸಿಗೆ ಹೋಗಿ ಬಂದೆ. ದೋಸೆಗೆಲ್ಲ ಹಾಕಿಟ್ಟಿದ್ನಲ್ಲ, ಆಲೂಗಡ್ಡೆ ಪಲ್ಯ ಒಂದು ಮಾಡಿ ಸಿದ್ದು ಮತ್ತು ಧೀರಜ ಇಬ್ಬರು ಹೋದರು. ಆಲೂಗಡ್ಡೆ ಪಲ್ಯ ಅಷ್ಟೇ ತಿಂತಾರೆ ಅವರು. ಸೊ ನಮ್ಮದು ಇವತ್ತು ಫಿಫ್ಟೀನ್ತ್ ಆಗಸ್ಟು ಸೆಲೆಬ್ರೇಷನ್ ಇತ್ತು ಕ್ಲಾಸ್ನಾಗ ಆ್ಯಕ್ಚುಲಿ. ಹೀಗಾಗಿ ಅವಸರ ಅವಸರದಾಗ ಎಲ್ಲ ಮಾರ್ನಿಂಗ್ ರೂಟೀನ್ ಮುಗಿಸ್ಕೊಂಡು ಇವತ್ತು ಗುರುವಾರ ಬೇರೆ ಇತ್ತು. ಹೀಗಾಗಿ ನಂದೆಲ್ಲ ಪೂಜೆನೂ ಇರ್ತೈತಲ್ಲ, ಸೊ ಎಲ್ಲ ಮುಗಿಸ್ಕೊಂಡು ಹೋಗಿದ್ದೆ ನಾನು ಒಂಬತ್ತು ಗಂಟೆ ಒಳಗೆ. ಜಸ್ಟ್ ಈಗ ಬಂದು ಮತ್ತೆ ವ್ಲಾಗ ಶುರು ಮಾಡಕತ್ತೀನಿ ನೋಡ್ರಿ. ಇನ್ನು
ಇನ್ನು ನಾನು ನಿನ್ನೆ ಒಂದು ಅಪ್ಡೇಟ್ ವಿಡಿಯೋ ಏನೋ ಶೇರ್ ಮಾಡ್ಕೊಂಡಿದ್ನಲ್ರಿ, ಆ ವಿಡಿಯೋದೊಳಗೆ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿದ್ದೆ. ಸೊ ಹಳೆಯ ಏನೋ ವ್ಲಾಗ್ಸ್ ಅದಾವಲ್ಲ, ಅವನ್ನ ಸ್ವಲ್ಪ ಎಡಿಟ್ ಮಾಡಿ ಒಂದು ನಾಲ್ಕೈದು ವ್ಲಾಗ್ ಅದಾವ, ಅವನ್ನ ಶೇರ್ ಮಾಡ್ಕೋತೀನಿ ಅಂತ ಹೇಳಿದ್ನಲ್ರಿ. ಸೊ ಇದು ಹಳೆಯ ವಿಡಿಯೋ ಆ್ಯಕ್ಚುಲಿ ಬಂದಿದ್ದು, ಅಂದ್ರೆ ಶೂಟ್ ಮಾಡಿ ಇಟ್ಕೊಂಡಿದ್ದ ಇತ್ತು, ಮತ್ತು ಸ್ವಲ್ಪ ಸ್ವಲ್ಪ ಎಡಿಟಿಂಗ್ ಮಾಡೋದು ಬಾಕಿ ಇತ್ತು. ಹೀಗಾಗಿ ಜಸ್ಟ್ ಇವನೊಂದಿಷ್ಟು ಶೇರ್ ಮಾಡಿಕೊಂಡು ಮತ್ತು ನನ್ನ ಹೊಸ ವ್ಲಾಗನ್ನು ಶುರು ಮಾಡಬೇಕು ಅಂತ ಅಂದ್ಕೊಂಡಿನಿ. ಯಾಕಂದರೆ ಹದಿನೈದು ದಿನದಿಂದ ನಾನು ಯಾವುದೇ ವಿಡಿಯೋನ ಶೂಟ ಮಾಡಿಲ್ಲ ರೀ.
ಹೀಗಾಗಿ ಯಾವುದು ವಿಡಿಯೋ ಅಂತೂ ಇಲ್ಲ ಇಲ್ಲ. ಇವನೊಂದಿಷ್ಟು ಶೂಟ್ ಮಾಡಿದ್ವಿ ಇಟ್ಕೊಂಡಿದ್ದನ್ನು ಹಾಕಾಕತ್ತೀನಿ. ಪ್ಲೀಸ್ ಎಲ್ಲ ವಿಡಿಯೋ ನೋಡಿರಿ, ನನಗೆ ಸಪೋರ್ಟ್ ಮಾಡಿರಿ. ಇದು ಆ್ಯಕ್ಚುಲಿ ಫಿಫ್ಟೀನ್ತ್ ಆಗಸ್ಟ್ ಹಿಂದಿಂದ ಒಂದು ಎರಡು ಮೂರು ದಿನ ಮೊದಲು ನಾವೇನು ಶೂಟಿಂಗ್ ಇಟ್ಕೊಂಡಿದ್ವಲ್ಲ, ಅದನ್ನು ನಿಮ್ಮ ಜೊತೆಗೆ ನಾನು ವಿಡಿಯೋ ಕ್ಲಿಪ್ಸನ್ನು ಶೇರ್ ಮಾಡ್ಕೊಳಕತ್ತೀನಿ. ಆ್ಯಕ್ಚುಲಿ ಇದು ಆಮೇಲೆ ಬಂತು ಬರ್ತೈತೆ ನಮ್ಗೆ ವಿಡಿಯೋ ಗ್ರೂಪ್ನ್ಯಾಗ. ಸೊ ಸಾಯಂಕಾಲದಷ್ಟೊತ್ತಿಗೆ ಇದನ್ನ ಹಾಕಿದ್ರು, ಬಟ್ ಕೆಲವೊಂದಿಷ್ಟು ವಿಡಿಯೋ ಎಲ್ಲ ಡಿಲೀಟ್ ಆಗಿಬಿಟ್ಟವ್ರಿ. ಹೀಗಾಗಿ ಸೊ ಇದೊಂದು ವಿಡಿಯೋ ಕ್ಲಿಪ್ಸ್ ಉಳ್ಕೊಂಡೈತಿ, ಇದನ್ನು ಶೇರ್ ಮಾಡ್ಕೊಂಡಿನಿ. ಖರೆ ಹೇಳ್ಬೇಕಂದ್ರೆ ಭಾಳಷ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಫಿಫ್ಟೀನ್ತ್ ಆಗಸ್ಟಿದ್ದು ಎಲ್ಲ ಈ ರೀತಿ ಮಾಡೋಣ, ಗಣಪತಿ ಹಬ್ಬದ್ದು ಈ ರೀತಿ ಮಾಡೋಣ ಮಾಡೋಣ ಅಂತ ನಿಮ್ಮ ಜೊತೆಗೂ ನಾನು ಎಲ್ಲ ಶೇರ್ ಮಾಡ್ಕೊಂಡಿದ್ದೆ. ಬಟ್ ಕೆಲವೊಂದಿಷ್ಟು ವಿಡಿಯೋನೂ ಇದು ಆಗ್ಬಿಟ್ಟಾವ ನೋಡ್ರಿ, ಏನೂ ಮಾಡೋಕ್ಕಾಗಂಗಿಲ್ಲ. ಆದಷ್ಟು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ, ಪ್ಲೀಸ್ ಯಾರೂ ಬೇಜಾರು ಮಾಡ್ಕೋಬೇಡ್ರಿ. ಮತ್ತು ಹಳೆ ವಿಡಿಯೋನ ಶೇರ್ ಮಾಡ್ಕೊಳಕತ್ತೀನಿ. ಇನ್ನು ಅದಾದಮೇಲೆ ಮತ್ತು ಮಧ್ಯಾಹ್ನ ಸೊ ಹಾಲೆಲ್ಲ ಬಂದಮೇಲೆ ಅದನ್ನ ಎಲ್ಲ ಕಾಸಿಟ್ಕೊಂಡು ಮತ್ತು ಮಾರನೇ ದಿನ ಮತ್ತು ನಾನು ವ್ಲಾಗ್ ಇದು ಕಂಟಿನ್ಯೂ ಮಾಡ್ಬೇಕಂತ ಅಂದ್ಕೊಂಡೀನಿ ರೀ. ಈಗ ಫಿಫ್ಟೀನ್ತ್ ಆಗಸ್ಟದ್ದು ಒಂದು ಸ್ವಲ್ಪ ನಾನು ವಿಡಿಯೋ ಕ್ಲಿಪ್ಸನ್ನು ಶೇರ್ ಮಾಡ್ಕೊಳಕತ್ತೀನಿ. ಭಾಳಷ್ಟು ವಿಡಿಯೋ ಕ್ಲಿಪ್ಸ ಡಿಲೀಟ್ ಆಗಿಬಿಟ್ಟವ್ರಿ. ಹೀಗಾಗಿ ನಮ್ಮ ಸೊಸೈಟಿ ಒಳಗೆ ಫಿಫ್ಟೀನ್ತ್ ಆಗಸ್ಟ್ ಹೆಂಗೆ ಸೆಲೆಬ್ರೇಷನ್ ಮಾಡೀವಿ ಅನ್ನೋದನ್ನು ಸಣ್ಣದೊಂದಿಷ್ಟು ಕ್ಲಿಪ್ಸ್ ಅದಾವು, ಅವನ್ನ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಬೆಳಗ್ಗೆ ಎಲ್ಲ ಎಂಟೂವರೆ ಅಷ್ಟೊತ್ತಿಗೆ ನಾವೆಲ್ಲ ನಾನು ಸಿದ್ದು ರೆಡಿಯಾಗಿ, ಇನ್ನು ಧೀರಜ ಧೀರಜನೂ ರೆಡಿ ಆಗಿದ್ದೆ. ಆ್ಯಕ್ಚುಲಿ ಅವ್ನು ಕೆಳಗೆ ಬರಲಿಲ್ಲ. ಸೊ ನಮ್ಮ ಮನೆಯವರು ಎಲ್ಲ ಸ್ನಾನ ಮಾಡೋಕೆ ರೆಡಿ ಆಗಕತ್ತಿದ್ರು. ಇನ್ನು ನಾನು ನಮ್ಮ ಸಿದ್ದು ಕೆಳಗೆ ಹೋಗೋಣ ಅಂತ ರೆಡಿಯಾಗಿದ್ವಿ. ಇನ್ನು ಫುಲ್ ವೈಟ್ ಡ್ರೆಸ್ ಅವನು ಕುರ್ತಾ ಹಾಕ್ಕೊಂಡಿದ್ದೆ, ನಾನು ವೈಟ್ ಡ್ರೆಸ್ಸು ಮತ್ತು ಬ್ಲೂ ಜೀನ್ಸ್ ಹಾಕ್ಕೊಂಡು ರೆಡಿಯಾಗಿ ಅಷ್ಟೊತ್ತೊಳಗೆ ಎಲ್ಲ ಕಸ ನೆಲ ಎಲ್ಲ ಮಾಡಿಕೊಂಡು ಮಾರ್ನಿಂಗ್ ರುಟೀನ್ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಕೆಳಗೆ ಹೋದ್ರಾತು ಅಂತಂದು ಇದು ಮಾಡಿ ಹಂಗೆ ಒಂದಿಷ್ಟು ಶಾರ್ಟ್ ವಿಡಿಯೋ ಮತ್ತು ಫೋಟೋ ಎಲ್ಲ ತಕ್ಕೊಂಡ್ವಿ. ಬಟ್ ಎಲ್ಲ ಡಿಲೀಟ್ ಆಗಿಬಿಟ್ಟವ್ರಿ. ಹೀಗಾಗಿ ಸೊ ಸಣ್ಣ ಸಣ್ಣ ಕ್ಲಿಪ್ಸನ್ನು ಶೇರ್ ಮಾಡ್ಕೊಂಡಿನಿ. ಇದು ಬಂದು ನೆಕ್ಸ್ಟ್ ಡೇ ಇದ್ದಿದ್ದು ಫಿಫ್ಟೀನ್ತ್ ಆಗಸ್ಟ್ ಇವೆಲ್ಲ ವಿಡಿಯೋ ಕ್ಲಿಪ್ಸ್. ಇನ್ನು ಕೆಳಗಡೆ ಪ್ರತಿ ವರ್ಷದಂಗೆ ನಾನು ಫಸ್ಟಿಗೆ ಎಲ್ಲ ರಂಗೋಲಿ ಹಾಕಿಬಿಟ್ಟು ನಮ್ಮದೇನು ಗಾರ್ಡನ್ ಐತಲ್ರಿ, ಅಲ್ಲೇ ನಾವು ಧ್ವಜಾರೋಹಣ ಮಾಡ್ತೀವಿ. ಸೊ ಅಲ್ಲೆಲ್ಲ ಪ್ರಿಪ್ರೇಷನ್ನ ನಡೆದಿತ್ತು. ಅವಾಗ ಹೋಗಿ ನಾನು ಒಂದಿಷ್ಟು ವಿಡಿಯೋ ಕ್ಲಿಪ್ಸ್ ತೊಗೊಂಡಿದ್ದೆ. ಆ್ಯಕ್ಚುಲಿ ಭಾಳಷ್ಟು ಮಾತಾಡಿದ್ವೆಲ್ಲ ವಿಡಿಯೋ ಇದು ಡಿಲೀಟ್ ಆಗಿಬಿಟ್ಟವು. ಇನ್ನು
ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ವ್ಲಾಗ ಶುರು ಮಾಡಕತ್ತೀನಿ ನೋಡಿರಿ. ಮಾರ್ನಿಂಗ್ ರುಟೀನ್ ಎಲ್ಲ ಮುಗಿಸ್ಕೊಂಡೆ, ಎಲ್ಲ ಕೆಲಸನ ಆಗೈತಿ. ಹಾಲು ಕಾಯಾಕಿಟ್ಟೆ ನೋಡಿರಿ. ಜಸ್ಟ್ ಹಾಲು ಬಂದು ಎಲ್ಲ ಕಿಚನ್ನ ಕ್ಲೀನ್ ಆಗೈತಿ, ಪೂಜೆನೂ ಆಗೈತಿ. ಸೊ ಇವತ್ತು ನಮ್ಮ ಮನೆಯವ್ರಿಗೆ ಎಲ್ಲಿ ಇಡಲಿ ಇಡ್ತೀನಿ, ಟ್ರೈಪ್ಯಾಡ್ ಹಾಕಿದ್ರೆ ಮತ್ತೆ ಲೇಟ್ ಆಗೇ ಬರ್ತೈತ್ರಿ. ಹಿಂಗಾಗಿ ನಮ್ಮ ಮನೆಯವರು ಜಸ್ಟ್ ಕೆಳಗೆ ಹೋದ್ರು, ಸಿದ್ದುನೂ ಅದಾನ. ಹಿಂಗಾಗಿ ಇವತ್ತು ಗಣಪತಿ ನೋಡಿ ಬುಕ್ ಮಾಡಿ ಬಂದ್ರಾತು ಅಂತ ಹೊಂಟೀವಿ ಮೂರು ಜನ. ಸೊ ಅವರು ಮಧ್ಯಾಹ್ನ ಮೇಲೆ ಮತ್ತು ನಮ್ಮ ಮನೆಯವರು ಸ್ವಲ್ಪ ಬ್ಯುಸಿ ಆದ್ರಂದ್ರೆ ಮತ್ತು ನನಗೂ ಟೈಮ್ ಸಿಗಂಗಿಲ್ಲ. ಮತ್ತು ಸಿದ್ದುನು ನಾನು ಬರ್ತೀನಿ ಅಂತ ಹೇಳಾಕ್ತಾಯಿದ್ದೆ. ಹೀಗಾಗಿ ಒಂದು ರಜೆ ಇತ್ತಲ್ಲ ಇವತ್ತು, ಹಾಂ ಹೋಗಿ ನೋಡಿ ಬುಕ್ ಮಾಡಿ ಬಂದ್ರಾತು ಅಂತಂದು ಹೇಳಿ ಹೊಂಟೀವಿ ನೋಡ್ರಿ. ಸೊ ಇನ್ನು ಹೋಗಿ ದೀಪ ಹಚ್ಚಿನೆಲ್ಲ ಮಷಿನ್ ಆನ್ ಮಾಡೀನಿ. ಸೊ ಇಲ್ಲೇನಾಗತ್ತೆ ಅಂದ್ರೆ ಬಾಗಿಲು ಹೆಂಗೆ ಒಂದು ಸ್ವಲ್ಪ ಕಿಟಕಿ ತೆಗೆದ್ವಿ ಅಂದ್ರೆ ದೀಪ ಇದು ಆಗಕ್ಕೆ ಬಿಡ್ತೈತಿ. ಹೀಗಾಗಿ ಫುಲ್ ಒಂದು ಸ್ವಲ್ಪ ಗ್ಯಾಪ್ ಇಟ್ಟು ಫುಲ್ ಕ್ಲೋಸ್ ಮಾಡ್ಕೊಂಡು ಹೋಗಿರ್ತೀವಿ. ಸೊ ನಡೀರಿ.
ಆ್ಯಕ್ಚುಲಿ ಇದು ಬಂದು ಹೊಸ ವ್ಲಾಗನ ಆಗಿತ್ತು ರೀ. ಅದು ಆದರೆ ನಾನು ಇದೇ ವ್ಲಾಗ್ನಾಗ ಈ ವ್ಲಾಗನ್ನು ಆ್ಯಡ್ ಮಾಡಕತ್ಬಿಟ್ಟಿನಿ ಎರಡು ಕಂಟಿನ್ಯೂ ಆಗಿ. ಯಾಕಂದರೆ ಸಣ್ಣ ಸಣ್ಣ ಎಂಟು ಒಂಬತ್ತು ನಿಮಿಷದ್ದು ನಾನು ವ್ಲಾಗ ಶೂಟ್ ಮಾಡಿ ಇಟ್ಕೊಂಡಿದ್ದೆ. ಬಟ್ ನಿಮಗೂ ಬೋರ್ ಆಗ್ತೈತಲ್ಲ ಹಳೆ ವಿಡಿಯೋ ಹಳೆಯ ವಿಡಿಯೋ ಅಂತಂದು, ಹೀಗಾಗಿ ಬೇಡ ಅಂತಂದು ಹೇಳಿ ನಾ ಇದ್ರೊಳಗೆ ಶ್ ಆ್ಯಡ್ ಮಾಡಕತ್ತೀನಿ. ಗಣಪತಿ ಬುಕ್ ಮಾಡಕ್ಕೆ ಹೋಗಿದ್ವಿ ರೀ, ನೋಡಿ ಎಲ್ಲ ಸೆಲೆಕ್ಟ್ ಮಾಡಿ ಬುಕ್ ಮಾಡಿಕೊಂಡು ಮನೆಗೆ ಹೊಂಟೀವಿ. ಇನ್ನು ಆಲ್ರೆಡಿ ನಾನು ಶಾರ್ಟ್ ವಿಡಿಯೋ ಒಂದು ಶೇರ್ ಮಾಡ್ಕೊಂಡೀನಿ, ಗಣಪತಿ ಹೆಂಗೈತೆ ಅಂತ ನೋಡಿರಿ. ಬಟ್ ಇದ್ರೊಳಗೆ ತೋರಿಸಿಲ್ಲ ಅಷ್ಟೇ, ಈ ಒಂದಿಷ್ಟು ಕ್ಲಿಪ್ಸ್ ಇದ್ವು ಈ ವ್ಲಾಗ್ನಾಗ. ಅಂದ್ರೆ ಇದು ಸಪ್ರೇಟಾಗಿ ವ್ಲಾಗ್ ಶೂಟಿ ಶೂಟ್ ಮಾಡೇನೆ ಇಟ್ಕೊಂಡಿದ್ದೆ. ಇನ್ನು ಬುಕ್ ಮಾಡಿ ಮನೆಗೆ ಹೊರಟೀವಿ ನೋಡಿರಿ.
ನೆಕ್ಸ್ಟ್ ಮನೆಗೆ ಬಂದೀವಿ ನೋಡ್ರಿ. ಗಣಪತಿ ಬುಕ್ ಮಾಡಿ ಫಸ್ಟು ಮಷೀನಾಗಿನ ಬಟ್ಟೆ ತೆಗೆದೆಲ್ಲ ಒಣ ಹಾಕೋತೀವಿ. ಹೋಗಬೇಕಾರೆ ಮಷಿನ್ನ ಹಚ್ಚಿ ಹೋಗಿದ್ನಲ್ಲ, ಸೊ ಎಲ್ಲ ಬಟ್ಟೆನೂ ಒಣಗ್ಯಾವು. ಭಾಳ ದೂರ ಏನಿಲ್ಲ, ಸಮೀಪನೇ ಇತ್ತಲ್ಲ, ಹೀಗಾಗಿ ಜಲ್ದಿನ ಬಂದ್ವಿ ಒಂದು ಅರ್ಧ ತಾಸ್ನಾಗ. ಚೆನ್ನಾಗೈತಲ್ಲಪ್ಪ ಜಿಬ್ಬು ಇದು ಗಣಪತಿ. ಫಸ್ಟಿಗೆ ತೋರಿಸ್ಬಾರ್ದು ಅಂತಂದು ನಾನು ತೋರ್ಸಕ್ಕೆ ಹೋಗ್ಲಿಲ್ಲ ರೀ. ಸೊ ಪ್ರತಿ ವರ್ಷ ನಾವು ಅಲ್ಲೇ ಮಾಡ್ತೀವಿ, ಹೀಗಾಗಿ ಅಲ್ಲೇ ಬುಕ್ ಮಾಡಿ ಬಂದ್ವಿ. ಈಗ ಬಟ್ಟೆ ಒಣ ಹಾಕಿ ಬರ್ತೀನಿ. ಬಕೆಟನ್ನು ಇಟ್ಟಿನಿ ನೋಡ್ರಿ ಇಲ್ಲಿ ತುಂಬಿ, ಭಾಳ ಇದ್ವು ಬಟ್ಟೆ ಎಲ್ಲ ಹೋಗಲ್ಲು ಅವು ಇವು ಅಂತಂದ್ರೆ ಭಾಳ ಆಗಿದ್ವು ಬಟ್ಟೆ ಎಲ್ಲ ಒಣ ಹಾಕಿ ಬಂದು ಮತ್ತು ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಆಲ್ಮೋಸ್ಟ್ ನಂದು ಕೆಲಸ ಅಂತೂ ಎಲ್ಲ ಆಗೈತಿ ಹೆಚ್ಚು ಕಡಿಮೆ. ದಾಲೊಂದು ಒಗ್ಗರಣೆ ಹಾಕೋಬೇಕು, ಅನ್ನನೂ ಆಗೈತಿ, ಮತ್ತು ಪಲ್ಯ ದೊಣ್ಣ ಮೆಣಸಿನ್ಕಾಯಿ ಪಲ್ಯ ಮಾಡೀನಿ. ಸೊ ಚಪಾತಿ ಟಿಫಿನ್ ಡಬ್ಬ ಎಲ್ಲ ಆಗಿತ್ತು. ಸಿದ್ದುಂದು ರಜೆ ಐತಲ್ಲ ಮನ್ಯಾಗ ಇದ್ದವನು, ನಾನು ಸಿದ್ದು ಮತ್ತು ನಮ್ಮ ಮನೆಯವರು ಒಂದು ಸ್ವಲ್ಪ ಲೇಟಾಗಿ ಹೋಗ್ಬೇಕಂದ್ರಲ್ಲ, ಹೀಗಾಗಿ ಅವರು ನಮ್ಮನ್ನು ಬಿಟ್ಟಾರ, ಹೋಗೇ ಬಿಟ್ರು. ಪಟ ಪಟ ಬಟ್ಟೆ ಒಣ ಹಾಕ್ಕೊಂಡು ಬರ್ತೀನಿ ಈಗ. ಅಷ್ಟು ಬಟ್ಟೆ ಎಲ್ಲ ಒಣ ಹಾಕಿ ಬಂದು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಕತ್ತೀನಿ ನೋಡ್ರಿ. ಇನ್ನು ಚಪಾತಿ ಮಾಡ್ಬೇಕಾಗಲೇ ಒಂದು ಗಂಟೆ ಆಗಾಕಂತತಿ ಹೇಳ್ಬೇಕಂದ್ರೆ. ಅದು ಇದು ಮಾಡ್ಕೋತ ನಿಂತ್ವಿ ಅಂದ್ರೆ ಕೆಲಸ ಟೈಮ್ ಹೋಗಿದ್ದ ಗೊತ್ತಾಗಂಗಿಲ್ಲ. ತೊಗೊಂಬರ್ಬ ಸಿದ್ದು ಕೈಚಿ. ನಮ್ಮ ಮನ್ಯಾಗ ನಮ್ಮ ಸಿದ್ದು ಇದ್ನಂದ್ರೆ ಆ್ಯಕ್ಚುಲಿ ನಂಗೆ ನಿನ್ನೆ ಬಂದೈತಿ ಇದು, ನಿನ್ನೆ ರಿಸೀವ್ ಆಗಿತ್ತು. ಸೊ ವಿಡಿಯೋ ಮಾಡೋಕೆ ನಾ ಆಗಲಿಲ್ಲ, ಹಿಂಗಾಗಿ ಇವತ್ತು ಮನ್ಯಾಗ ಇದ್ನಲ್ರಿ ಸಿದ್ದು. ಮಂಗಳಗೌರಿ ಕಾರ್ಯಕ್ರಮ ಐತಲ್ಲ, ಅದ್ರ ಸಲುವಾಗಿ ನಾನು ಆ್ಯಕ್ಚುಲಿ ಇದನ್ನು ಮಾಡ್ಕೊಂಡಿದ್ದೆ.
ಕೊಡು, ನಾ ತೆಗಿತೇನೆ.
ಓಕೆ, ಹ್ಞೂ ಹ್ಞೂ ಹಾಂ, ಚಾಕು ತಂದ ನೋಡ್ರಿ. ಹಳು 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 ಹಳು. ಓಕೆ, ತೋರ್ಸು. ಕಂಬರ್ ಪಟ್ಟ ಅಂತಾರಲ್ಲ, ಕಂಬರ್ ಪಟ್ಟ ಬೇಕಾಗಿತ್ತು ನಂಗೆ ಆ್ಯಕ್ಚುಲಿ. ನೋಡ್ರಿ, ಬಟ್ಟಿದ ಮಾಡೇನಿ ನಾನು.
ಫೋನ್ ಬಂತು.
ಸೊ ನೋಡ್ರಿ, ಫೋನ್ ಬಂದ್ವಂದ್ರೆ ಹಿಂಗೆ ನೋಡ್ರಿ, ಮ್ಯೂಟ್ ಮಾಡಲಿಲ್ಲ ಅಂದ್ರೆ ಹಿಂಗೆ ಹೊಡೆಯಾಕತ್ಬಿಡ್ತಾರೆ ಫೋನ್. ಸೊ ಈ ಥರ ಐತೆ ನೋಡ್ರಿ.
ನಾವೇನು ಯಾವಾಗಾರ ಒಂದೊಂದು ಸತಿ ಏನೋ ಯೂಸ್ ಮಾಡ್ತೀವಲ್ಲ, ಹೀಗಾಗಿ ನಾನೇನು ಜಾಸ್ತಿ ಏನು ಇದು ಮಾಡೋಕ್ಕೆ ಹೋಗಿಲ್ಲ. ಕೆಳಗಡೆ ಬಟ್ಟೆ ಕೊಟ್ಟಾರ, ಮೇಲೆ ಇದು ಒಂದು ಲೇಸ್ ಹಚ್ಚಾರ. ಮಸ್ತ್ ಅಂದ್ರೆ ಮಸ್ತ್ ಐತಿ ನೋಡ್ರಿ. ಇನ್ನು ಭಾಳ ಕಾಸ್ಟ್ಲಿ ತೊಗೊಂಡು ಉಪಯೋಗ ಇಲ್ಲ ಅನ್ನಿಸ್ತು ನನಗೆ. ಸೊ ಹೀಗಾಗಿ ಇದನ್ನ ಸಿಂಪಲ್ಲಾಗಿ ನಾನು ಯಾವುದಾದ್ರೂ ಪ್ಲೇನ್ ಸೀರೆಗೂ ಬರ್ತೈತಿ ಮತ್ತು ಡ್ರೆಸ್ಗೂ ಬರ್ತೈತಿ ಅಂತಂದು ಹೇಳಿ ನಾನು ಇದನ್ನು ಬುಕ್ ಮಾಡ್ಕೊಂಡೀನಿ. ಬಂತು ನೋಡ್ರಿ, ನಿನ್ನೆ ಬಂತು. ಆ್ಯಕ್ಚುಲಿ ಚೆನ್ನಾಗೈತಿ, ನನಗೆ ಲೈಕ್ ಆತ. ಖರೆ ಹೇಳ್ಬೇಕಂದ್ರೆ ಒಂದು ನೂರು ರೂಪಾಯಿ, ಒಂದು ನೂರು ರೂಪಾಯಿನೇ ಇಲ್ಲ ಇದಕ್ಕೆ. ಎಷ್ಟು ಕೊಟ್ವಿಲ್ಲ ಮತ್ತು ನೈಂಟಿ ನೈಂಟಿ ಟೂ ಏನು ಎಷ್ಟೋ ಕೊಟ್ಟಿನ ಅಷ್ಟೇ ಇದಕ್ಕೆ.
Ninety ninety
ಚೆನ್ನಾಗೈತಿ, ಚೆನ್ನಾಗಿ ಮಾಡ್ಯಾರ ನೋಡ್ರಿ. ಅಂದ್ರೆ ಗಟ್ಟಿ ಐತಿ, ವರ್ಕ್ ಎಲ್ಲ ಮಸ್ತ್ ಐತಿ. ಈ ನಾವು ನಾನು ಭಾಳಷ್ಟು ಈ ಇನ್ಸ್ಟಾಗ್ರಾಮ್ನೊಳಗೆ ಪೇಜ್ನೊಳಗೆ ಅದು ನೋಡಿದ್ನಲ್ರಿ, ತೊಗೋಬೇಕು ಅನ್ನಿಸ್ತು. ಬಟ್ ಈಗ ಸದ್ಯ ಬೇಡ ಏನಂತಂದು ಹೇಳಿ ಬಿಟ್ಟೆ, ನಾನೇನು ತೊಗೊಂಡಿಲ್ಲ. ಸೊ ಟೀಕೆ ಮಸ್ತ್ ಅಂದ್ರೆ ಮಸ್ತ್ ಐತಿ. ಹಿಂಗೆ ಕಟ್ಕೊಬೋದು ನೋಡ್ರಿ ಸೀರೆಗೆ. ಆಮೇಲೆ ಹುಕ್ಕು ಕೊಟ್ಟಾರ, ಇಲ್ಲೇ ತೋರಿಸ್ತೀವಿ ನೋಡ್ರಿ. ಇಲ್ಲಿ ಇಲ್ಲೇ ನಮ್ಗೆ ಸೈಜು ಅಡ್ಜಸ್ಟ್ಮೆಂಟ್ ಮಾಡ್ಕೊಳಕ್ಕೆ ಇವು ಇರ್ತಾವಲ್ರಿ, ಇವು ಈ ಥರ ಹುಕ್ಕುನು ಕೊಟ್ಟಾರ ನೋಡ್ರಿ. ಇನ್ನು ಇದು ನಂದ ಡಾಬು ಡಾಬು ನೋಡ್ರಿ ಇದು ನಂದು. ಹಾಂ, ಹಿಂಗೆ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ಇದು ಒಂದಾತು. ಇನ್ನು ಸೀರೆನೂ ಯಾವ ಥರ ಸ್ಟಿಚ್ ಮಾಡ್ಯಾಳ ಅಂತ ಅದನ್ನು ತೋರಿಸ್ತೀನಿ. ನನ್ನ ಹತ್ರ ಆ್ಯಕ್ಚುಲಿ ಒಂದು ಪರ್ಪಲ್ ಕಲರ್ ನೀವು ಸೀರೆ ನೋಡಿರಿ. ಸೊ ಪ್ಯಾಟರ್ನು ಒಂದು ಸ್ವಲ್ಪ ಬೇರೆ ಐತಿ ಇದು. ಸೊ ಇದಕ್ಕೆ ಯಾವ ಸೀರೆ ಅಂತಾರಂದ್ರೆ ಪೇಶ್ವಾಯಿ ಬ್ರಾಹ್ಮಣಿ ಅಂತ ಏನೋ ಅಂತಾರಂತೆ ಈ ಡಿಸೈನಿಗೆ. ಸೊ ಅದ್ರೊಳಗೆ ಭಾಳಷ್ಟು ಅಂದ್ರೆ ಭಾಳಷ್ಟು ಇದು ಅದಾವ ನೋಡ್ರಿ. ಏನದು ಇದು ಸೆರಗು ಹಿಂಗೆ ಬರ್ತೈತಿ ಅಂದ್ರೆ ಪಿನ್ನ ಗಿನ್ನ ಎಲ್ಲ ಹಾಕಿ. ಹಾಂ ಅಪ್ಪಾಜಿ ಹಿಂದೆ ಒಯ್ಯದ ಹಿಂದೆ ಒಯ್ ಪ್ಯಾಟರ್ನ್ ಐತಿ ನೋಡ್ರಿ. ಇದು ಹಿಂದಿಂದ ಬರ್ತೈತಿ ಆ್ಯಕ್ಚುಲಿ ಹಿಂಗೆ. ಇದು ಇದು ಹಿಂಗೆ ಬರ್ತೈತಿ, ಈ ಥರ ಬರ್ತೈತಿ. ಇದು ಬ್ರಾಹ್ಮಣಿ ಪೇಶ್ವಾಯಿ ಪ್ಯಾಟರ್ನ್ ಅಂತಂದು ಹೇಳಿ ಸಿಂಪಲ್ ಸಾದಾ ಹೊಲ್ಸಿ ನಾನು. ಸೊ ಸೆರಗು ಇನ್ನೇನು ಮಾಡೋಣ ಅಂದ್ರೆ ಸೆರಗುನು ಎಲ್ಲ ಸ್ಟಿಚ್ ಮಾಡಿ ಈ ರೀತಿ ಪ್ಲೇಟ್ಸ್ ಮಾಡಿ ಎಲ್ಲ ಮಾಡಿ ಸ್ಟಿಚ್ ಮಾಡಿ ಕೊಟ್ಟಾರ ನೋಡ್ರಿ. ಜಸ್ಟ್ ಸೀರೆದ ನಾನು ಸ್ಟಿಚ್ ಮಾಡಿಸಿ ಇಟ್ಕೊಂಡೀನಿ. ಸೊ ಹಿಂದೆಲ್ಲ ಈ ಥರ ಬಂದಿರ್ತೈತಿ. ಇನ್ನು ನಾಳೆ ನಾಡಿದ್ದು ನಾನು ಯಾವಾಗ ವೇರ್ ಮಾಡ್ತೀನಲ್ಲ ಅವಾಗಂತೂ ನಿಮ್ಗೆ ಫುಲ್ ತೋರಿಸ್ತೀನಿ. ಫೋಲ್ಡ್ ಮಾಡಿ ಇಟ್ಟೀನಿ, ಜಸ್ಟ್ ಇನ್ನೊಂದು ಸ್ವಲ್ಪ ಐರನ್ ಮಾಡ್ಕೋಬೇಕು ನಾಳೆಗೆ. ಆ್ಯಕ್ಚುಲಿ ಇದನ್ನು ನನಗೆ ನಿನ್ನೆನೇ ಸಾಯಂಕಾಲ ಕೊಟ್ಲಕ್ಕಿ. ಸೊ ನಾನು ಮತ್ತು ಅಲ್ಲಿ ಟ್ರಯಲ್ ನೋಡಿಕೊಂಡು ಮತ್ತು ಇಲ್ಲಿ ಎಲ್ಲ ನೋಡಿದ ಮೇಲೆ ಕರೆಕ್ಟಾಗಿ ಬಂದೈತೆ ನನಗೆ. ಆಮೇಲೆ ಫ್ರೀ ಸೈಜ್ನು ಐತಿ. ಮಸ್ತ್ ಅಂದ್ರೆ ಮಸ್ತ್ ಹೊಲ್ದಾಳ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ. ಸೊ ಇವು ಎರಡು ಇನ್ನು ನಾನು ಏನದು ಮಂಗಳಗೌರಿ ಕಾರ್ಯಕ್ರಮಕ್ಕೆ ನಮ್ದು ಪರ್ಫಾರ್ಮೆನ್ಸ್ಗೆಲ್ಲ ರೆಡಿ ಮಾಡಿ ಇಟ್ಕೊಳಕತ್ತೀನಿ ನೋಡ್ರಿ. ಇನ್ನೊಂದು ಸ್ವಲ್ಪ ಐರನ್ ಮಾಡ್ತೀನಿ, ಯಾಕಂದ್ರೆ ಅವ್ರು ಹೆಂಗೆ ಫೋಲ್ಡ್ ಮಾಡಿರ್ತಾರಲ್ಲ ನಂಗೆ ಆ ರೀತಿ ಫೋಲ್ಡ್ ಮಾಡೋಕೆ ಬರಂಗಿಲ್ಲ. ಕರೆ ಹೇಳ್ಬೇಕಂದ್ರೆ ಆಕೆ ಇಷ್ಟು ಮಸ್ತ್ ಫೋಲ್ಡ್ ಮಾಡಿಕೊಟ್ಟಿಲ್ಲ ಅಂದ್ರೆ ಭಾಳ ಅಂದ್ರೆ ಭಾಳ ಚಂದ ಫೋಲ್ಡ್ ಮಾಡಿಕೊಟ್ಟಿದ್ದೆ. ಸೊ ಇದನ್ನು ಮತ್ತೆ ನಾನು ಯಾವಾಗ ವೇರ್ ಮಾಡ್ತೀನಲ್ಲ ಅವಾಗ ಒಂದ್ಸತಿ ಐರನ್ ಮಾಡಿ ತೋರಿಸ್ತೀನಿ, ಇದು ಉಟ್ಕೊಂಡ್ಮೇಲೆ ವೇರ್ ಮಾಡಿದ್ಮೇಲೆ ತೋರಿಸ್ತೀನಿ ನಿಮ್ಗೆ. ಯಾವುದೋ ಒಂದು ಹಿಂದಿನ ಬ್ಲಾಗ್ನಾಗ ನಾನು ಹೇಳಿದ್ದೆ. ಸೊ ಇದು ಒಂದು ಬುಕ್ ಮಾಡ್ಕೊಂಡಿನಿ ಮತ್ತು ಈ ರೀತಿ ಸೀರೆನ ನಾನು ಹೊಲೆಗೆ ಹಾಕೋದ್ ದಿನ ಏನೋ ಒಂದು ಬ್ಲಾಗ್ನಾಗ ಹೇಳಿದ್ದೆ ನೋಡ್ರಿ. ಸೊ ಒಂದು ಮೂರ್ನಾಲ್ಕು ದಿನ ತೊಗೊಂಡ್ಲಕ್ಕಿ ಇದನ್ನ ರೆಡಿ ಮಾಡ್ಕೊಡಾಕ. ಸೊ ರೆಡಿ ಮಾಡಿ ಕೊಟ್ಟಾಳ. ಇವೆರಡು ರೆಡಿ ಮಾಡಿ ಇಟ್ಕೊಂಡು ನೋಡ್ರಿ ನಮ್ದು ಮಂಗಳಗೌರಿ ಪ್ರೋಗ್ರಾಮಿಗೆ. ಸೊ ಇನ್ನೂ ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟ್ ಆಗೈತೆ ಎಲ್ಲ ಏನದು ಪ್ರಾಕ್ಟೀಸ್. ಸೊ ನಾವೇನು ಮಾಡ್ಬೇಕಂದ್ರೆ ಹೊರಗಡೆ ಒಂದು ಸ್ವಲ್ಪ ಮಸ್ತಾಗಿ ಗಾರ್ಡನ್ ಒಳಗೆ ಹೋಗಿ ಶೂಟ್ ಅದೆಲ್ಲ ಮಾಡಿಟ್ಕೊಂಡು ಮತ್ತು ಫೋಟೋಗ್ರಫಿ ಎಲ್ಲ ಮಾಡಬೇಕು ಅಂತೈತಿ. ಸೊ ಹೀಗಾಗಿ ಅದಕ್ಕೆ ಒಂದು ಸ್ವಲ್ಪ ಪ್ಲ್ಯಾನ್ ನಡೆಸ್ವಿ. ಸೊ ಎಲ್ಲೇ ಏನು ಅಂತ ಇನ್ನೂ ಜಸ್ಟ್ ಫೈನಲ್ ಆಗಿಲ್ಲ ಇನ್ನೂ, ಯಾಕಂದ್ರೆ ಮಳೆ ಒಂದು ಬರಾಕತ್ ಬಿಡತ್ರಿ. ಹೊರಗಡೆ ಗಾರ್ಡನಿಗೆ ಹೋದ್ವಿ ಅಂತಂದ್ರೆ ಮಳೆ ಮತ್ತಲ್ಲಿ ಔಟ್ ಸೈಡ್ ಏನಾಕತ್ತಂದ್ರೆ ಹೋಗೋದು ಬರೋದು, ಆಮೇಲೆ ಇವ್ರು ಎಲ್ಲ ಜ್ಯುವೆಲ್ಲರಿ ಹಾಕೊಂಡು ಸೀರೆ ಉಟ್ಕೊಂಡು ಆಮೇಲೆ ಹೋಗೋದು ಬರೋದು, ಅಲ್ಲೇ ಆ ಟೈಮಿಗೆ ಮಳೆ ಬಂತಂದ್ರೆ, ಯಾಕಂದ್ರೆ ನಿನ್ನಿಂದ ಮೊನ್ನೆಯಿಂದನೂ ಒಂದು ಸ್ವಲ್ಪ ಮಳೆ ಶುರುವಾಗೈತಿ, ಇನ್ನೂ ಒಂದು ಎರಡು ಮೂರು ದಿನ ಮಳೆ ಐತಿ ಅಂತಂದು ಹೇಳಕತ್ತಾರ. ಇನ್ನು ಇನ್ನೊಂದು ಹೇಳ್ಬೇಕಂದ್ರೆ ನಾವು ಇನ್ನು ಪೋಸ್ಟ್ಪೋನ್ ಮಾಡೋಣ ಮತ್ತು ಇನ್ನೊಂದು ಎರಡು ಮೂರು ದಿನ ಮುಂದೆ ಹೋಗೋಣ ಹಾಕೋಣ ಹಿಂದೆ ಮುಂದೆ ಮಾಡಬೇಕು ಅಂದ್ರೆ ಎಲ್ಲ ಹೆಣ್ಮಕ್ಳಿಗೆ ಅಡ್ಜಸ್ಟ್ ಆಗ್ವಲ್ದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಟೈಮು. ಹೀಗಾಗಿ ಈಗ ಒಂದು ಡೇಟನ್ನು ಫಿಕ್ಸ್ ಮಾಡಿವಿ ನಾವು, ಈ ಡೇಟಿಗೆ ಮಾಡೋಣ ಅಂತ. ಸೊ ಆಲ್ಮೋಸ್ಟ್ ಎಲ್ಲರೂ ಹ್ಞೂ ಅಂದಾರ. ಸೊ ಅದನ್ನು ನಾನು ಯಾವುದಾದ್ರೂ ಮತ್ತೆ ನೆಕ್ಸ್ಟ್ ಬ್ಲಾಗ್ನಾಗ ನಾನು ವೆನ್ಯೂ ಅಂದ್ರೆ ಪ್ಲೇಸ್ ಎಲ್ಲ ಏನು ಅಂತ ಎಲ್ಲ ನೆಕ್ಸ್ಟ್ ಬ್ಲಾಗ್ನಾಗ ಮತ್ತು ಇಲ್ಲ ಅವತ್ತಿನ ದಿನ ಶೇರ್ ಮಾಡ್ಕೋತೀನಿ ರೀ. ಜಸ್ಟ್ ಇವತ್ತಿನ ಬ್ಲಾಗ್ನಾಗ ಇವೆರಡು ನಿಮ್ಗೆ ತೋರ್ಸೋದಿತ್ತು ಮತ್ತು ಶೇರ್ ಮಾಡ್ಕೊಳ್ಳೋದಿತ್ತು. ಈ ರೀತಿ ನಂದು ಮಂಗಳಗೌರಿ ಕಾರ್ಯಕ್ರಮಕ್ಕೆ ತಯಾರಿ ನಡೆದವ್ರ ಜೊತೆಗೆ ನಮ್ದು ಗಣಪತಿನ ಬುಕ್ ಆಯ್ತು ನೋಡ್ರಿ. ಹೋಪ್ಸೋ ಇವತ್ತಿನ ಮಾರ್ನಿಂಗ್ ರೂಟೀನ ಮತ್ತು ಇಷ್ಟೆಲ್ಲ ಶೇರ್ ಮಾಡ್ಕೊಂಡು ಎಲ್ಲ ಇಷ್ಟ ಆಗೈತೆ ಅಂತ ಅನ್ಕೊಂಡು, ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತೀರಾ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.